Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕರ್ನಾಟಕ ಟೀಮ್ ಅವರು vijay hazare trophyನಲ್ಲಿ ಫೈನಲ್ಗೆ ಕೂಡ ತಲುಪಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ದೇವದತ್ ಪಡಿಕ್ಕಲ್ ಅವರು ಪ್ರಮುಖ ಪಾತ್ರ ವಹಿಸ್ ಕೂಡ ವಹಿಸಿದರು. ಮತ್ತು ಈ ಟೀಮ್ ಇಂಡಿಯಾದಲ್ಲಿ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಕೂಡ ಇದ್ದರು. ಅದನ್ನ ಮುಗಿಸ್ಕೊಂಬಂದು ಈಗ ಒಂದು ಸೆಂಚುರಿ ಮತ್ತು ಈಗ ಏಯ್ಟಿ ಪ್ಲಸ್ ರನ್ಗಳನ್ನ ಹೊಡೆದು ಕೂಡ ಈಗ ಫೈನಲ್ಗೆ ಕೂಡ ಕರ್ನಾಟಕ ಟೀಮ್ನ ಕರ್ಕೊಂಡೋಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಮ್ಯಾಚ್ ಯಾವ ಥರ ಇತ್ತು ಮತ್ತು ಹರಿಯಾಣದವ್ರು ಯಾವ ಥರ ಫೈಟ್ ಕೊಟ್ಟರು ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತೀರ ಹಂಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ ಮತ್ತು ವೀಡಿಯೋಗೆ ಹಂಗೆ ಲೈಕ್ ಕೂಡ ನೀಡಿ ಅಂತ ನಿಮ್ಗೆ ತಿಳಿಸ್ತಾ, ಇನ್ನು ಮೊದಲಕ್ಕೆ ವೀಡಿಯೋ ನೋಡೋ ಮ್ಯಾಚ್ ನೋಡೋದಾದರೆ, ಇನ್ನು ಮೊದಲನೇದಕ್ಕೆ ಕರ್ನಾಟಕ ಟೀಮ್ ಅವರು ಟಾಸ್ನ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತು ಹರಿಯಾಣ ಟೀಮ್ ಕಡೆ ನೋಡೋದಾದ್ರೆ ಅಂಕಿತ್ ಕುಮಾರ್ ಅವರು ನಲವತ್ತೆಂಟು ರನ್ಗಳನ್ನ ಹೊಡಿತಾರೆ. ಮತ್ತು ಇವ್ರ ಜೊತೆ ಕೈ ಜೋಡಿಸಿದಂಥ ಹಿಮಾಂಶು ರಾಣಾ ಅವರು ನಲವತ್ನಾಲ್ಕು ರನ್ಗಳನ್ನ ಹೊಡೆದು ಅವರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಹರಿಯಾಣ ಟೀಮ್ಗೆ. ಮತ್ತು ಇಲ್ಲಿ ನೋಡಿದ್ರೆ ಅಭಿಲಾಷ್ ಶೆಟ್ಟಿ ಅವರು ನಾಲ್ಕು ವಿಕೆಟ್ನ ಪಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತು ಇವ್ರನ್ನ ಕೂಡ ಕಡಿಮೆ ರನ್ಗಳಿಗೆ ಆಲ್ಔಟ್ ಕೂಡ ಮಾಡ್ತಾರೆ. ಟೂ ಹಂಡ್ರೆಡ್ ಪ್ಲಸ್ ರನ್ಗಳಿಗೆ ಇವ್ರನ್ನ ಹರಿಯಾಣ ಟೀಮ್ ಅವ್ರನ್ನ ಆಲ್ಔಟ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನೂರ ಮೂವತ್ತೇಳು ರನ್ಗೆ ಒಂಬತ್ತು ವಿಕೆಟ್ನ ಕೂಡ ಕಳ್ಕೊಳ್ತಾರೆ. ಮತ್ತು ನೆಕ್ಸ್ಟು ಬ್ಯಾಟಿಂಗ್ ಆಡಿದಂಥ ಕರ್ನಾಟಕ ಟೀಮ್ ಅವ್ರಿಗೆ ಮಯಾಂಕ್ ಅಗರ್ವಾಲ್ ಅವರು ಮೊದಲಡಿಕೆ ಆಘಾತ ಕೂಡ ನೀಡ್ತಾರೆ ಅಂತ ಹೇಳ್ಬೋದು. ಈ ಸಲ ಕೂಡ ಅವರು ಡಕ್ ಔಟ್ಗೆ ಆಗಿದ್ದಾರೆ. ಮತ್ತು ಈ ಸಲ ನೋಡಿದರೆ ಸೆಮಿಫೈನಲ್ ಮತ್ತು ಫೈ ಕ್ವಾರ್ಟರ್ ಫೈನಲ್ನಲ್ಲಿ ಸೊನ್ನೆಗೆ ಔಟ್ ಆಗಿದ್ದಾರೆ. ಮತ್ತು ಅವ್ರ ಕಡೆಯಿಂದ ಫೈನಲ್ನಲ್ಲಿ ಒಂದು ಸೆಂಚುರಿ ಕೂಡ ಬರಲೇಬೇಕು. ಮತ್ತು ಈ ಸೀಸನಲ್ಲಿ ಕೂಡ ಮಯಾಂಕ್ ಅಗರ್ವಾಲ್ ಅವರು ಚೆನ್ನಾಗಿ ಕೂಡ ಆಡಿದರು. ಮತ್ತು ಈ ಸಲ ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ ಕೂಡ ಸ್ಕೋರ್ ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಈ ಸಲ ನೋಡಿದ್ರೆ ದೇವದತ್ ಪಡಿಕ್ಕಲ್ ಅವರು ಚೆನ್ನಾಗಿ ಕೂಡ ಆಡ್ತಾಯಿದ್ದಾರೆ. ಕ್ವಾರ್ಟರ್ ಫೈನಲ್ ಮತ್ತು ಫೈನಲ್ ಸೆಮಿಫೈನಲ್ನಲ್ಲಿ ಕೂಡ ಚೆನ್ನಾಗಿ ಆಡಿದ್ದಾರೆ. ಕ್ವಾರ್ಟರ್ ಫೈನಲಲ್ಲಿ ಒಂದು ಸೆಂಚುರಿ ಮತ್ತು ಇಲ್ಲಿ ಎಂಬತ್ತಾರು ದೇವದತ್ ಪಡಿಕ್ಕಲ್ ಕೂಡ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರು ಹೊಡೆದಂಥ ಎಂಬತ್ತಾರು ರನ್ಗಳಿಂದಲೇ ಕೂಡ ಈ ಸೆಮಿಫೈನಲಿಂದ ಫೈನಲ್ಗೆ ಹೋಗಿದ್ದಕ್ಕೆ ಚಾನ್ಸ್ ಕೂಡ ಸಿಕ್ಕಿದ್ದು. ಮತ್ತು ಫೈನಲಲ್ಲಿ ಕೂಡ ಸ್ಮರಣ್ ಅವರು ಕೂಡ ಚೆನ್ನಾಗಿ ಆಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಈ ಮ್ಯಾಚ್ನಲ್ಲಿ ಕೂಡ ಎಪ್ಪತ್ತಾರು ರನ್ಗಳನ್ನ ಕೂಡ ಹೊಡೆದಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ನೋಡಿದರೆ ಅವ್ರ ಕಡೆ ಸಿಂಧು ಅವರು ಎರಡು ವಿಕೆಟ್ನ ಪಡ್ಕೊಂಡ್ರೆ, ಇದು ಬಿಟ್ಟರೆ ಇನ್ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಕೂಡ ನೀಡಿಲ್ಲ. ಮತ್ತು ಇಲ್ಲಿ ಶ್ರೇಯಸ್ ಗೋಪಾಲ್ ಅವರು ಕೂಡ ಚೆನ್ನಾಗಿ ಕೂಡ ಟೀಮ್ಗೆ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಇದ್ದಾರೆ. ಮತ್ತು ಬ್ಯಾಟಿಂಗಲ್ಲಿ ಮತ್ತು ಬೌಲಿಂಗಲ್ಲಿ ಎರಡರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಫೈನಲ್ ಬಂದು ಅವರು ಕೂಡ.